ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ನಾ ಮಾತಾಡಿದ್ರೆ ಇನ್ನೂ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಅವನದೆಲ್ಲ ಬಿಚ್ಚಿಡ್ತೀನಿ. ನನ್ನ ಬಲ್ಲಿಯೂ ಇದೆ ಇವೆಲ್ಲ ನಾಟಕ. ಬ್ಲ್ಯಾಕ್ ಮೇಲು ನೀ ಎಷ್ಟು ಯಾರ್ಯಾರಿಗೆ ಮಾಡಿದ್ದೀ, ನಿನ್ನ ಬಲ್ಲಿ ಏನೇನೋ ನಾಟಕ ಮಾಡಿದ್ದೀ, ನಿನ್ನ ಬಲ್ಲಿ ಒಂದು ಟೀಮ್ ಇದೆ ಬ್ಲ್ಯಾಕ್ ಮೇಲ್ ಮಾಡೋರು ಒಂದು ಟೀಮ್. ಇವೆಲ್ಲ ಬಿಟ್ಟು ಬಿಡು ವಿಜಯೇಂದ್ರ, ಇದಕ್ಕೆ ಯಾರೂ ಅಂಜೋರಲ್ಲ. ನೀ ಏನಾರ ನಾಟಕ ಮಾಡಿದ್ರೆ ನಮ್ಮ ಬಲ್ಲಿನೂ ಸಾಕಟ್ಟಿದೆ.
ಈಗ ನಾಳೆ ಫಲಿತಾಂಶ ಸಲುವಾಗಿ ಕೆಲವರು ಹೈಕಮಾಂಡ್ ವಿಳಂಬ ಮಾಡ್ತಾ ಇದ್ದಾರೆ ಅಂತ ಸರ್, ಎಲ್ಲರನ್ನ ಕರೆದು ಮಾಡೋದಕ್ಕೆ ನಾಳೆ ಫಲಿತಾಂಶ ಮುಗಿಯುತ್ತೆ, ಆಮೇಲೆ ಹತ್ತನೇ ತಾರೀಕೇನೋ ಕರೀತಾರೆ ಅಂತ ಸರ್. ವಾಪಸ್
ಕರಿ, ನನಗೇನು ಮಾಹಿತಿ ಇಲ್ಲ, ನಮ್ಗೆ ಯಾರೂ ಎಚ್ಚರಿಕೆ ಕೊಟ್ಟಿಲ್ಲ. ಅದು ಆರ್ ಅಶೋಕ್ ಅವರು ಇವತ್ತು ಅವ್ರ ಹೇಳಿಕೆ, ಅವರು ಆರ್ ಅಶೋಕ್ ಅವರು ಸಹ ಹೇಳಿದ್ದಾರೆ, ಎಲ್ಲರ ಪ್ರೀತಿ ಗಳಿಸೋದವರು ಅಧ್ಯಕ್ಷ ಆಗ್ಬೇಕಂತ ಹೇಳ್ಯಾರೆ. ಇವತ್ತು ನಿರಾಣಿ ಹೇಳಿದ್ದಾರೆ, ಅಪ್ಪ ಮಾಡಿದ್ದಕ್ಕೆ ಮಗಗೂ ಎಲ್ಲ ಅದನ್ನು ಕ್ರೆಡಿಟ್ ಸಿಗಬೇಕು ಅನ್ನೋವಂಥದ್ದು ನಿರಾಣಿ ಸಹಿತ ವಿರೋಧ ಮಾಡಿದ್ದಾರೆ. ಇದೆಲ್ಲ ಏನು ಸಂಕೇತ ಕೊಡ್ತದಂದರೆ, ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಹೊಸ ಯುಗ ಪ್ರಾರಂಭ ಆಗಲಿಕ್ಕೆ ಮೊದಲ ಪ್ರಳಯ, ಗಾಳಿ, ಮಳೆ, ಬೆಂಕಿ, ಚಂಡಮಾರುತ ಎಲ್ಲ ಬೀಸಿ ಮತ್ತು ಶಾಂತವಾದ ವಾತಾವರಣ ಕರ್ನಾಟಕಕ್ಕೆ ಬರ್ತದೆ. ಬಿ ಜೆ ಪಿಯಲ್ಲಿ ಒಳ್ಳೆಯ ನಾಯಕತ್ವ ಕರ್ನಾಟಕದಲ್ಲಿ ಸಿಗ್ತದೆ. ದೇಶಕ್ಕೆ ಹಂಗೆ ನರೇಂದ್ರ ಮೋದಿಯವರು ಸಿಕ್ಕಾರೆ, ಉತ್ತರ ಪ್ರದೇಶಕ್ಕೆ ಹಂಗೆ ಯೋಗಿ ಸಿಕ್ಕಾರೆ, ಕರ್ನಾಟಕ ಒಬ್ಬ ಹಿಂದುತ್ವದ ನಾಯಕ ಸಿಗ್ತಾನೆ.
ಅಲ್ಲ, ಯಾರು ನೇತೃತ್ವ ವಹಿಸ್ತಾರೆ ಅಂತ ಸರ್ ಅದು?
ಯಾರು ನಾವು ಎಲ್ಲರೂ ಒಂದದೀವಿ. ಯಾವುದೇ ಜನಾಂಗದಲ್ಲಿ ಕೊಟ್ಟರು ಸಹ ನಾವು ಸಮಾಧಾನ ಇದೀವಿ. ಲಿಂಗಾಯತರಿಗೆ ಕೊಡ್ಬೇಕಂತೇನಿಲ್ಲ. ಈ ದಲಿತರೊಳಗೂ ಯೋಗ್ಯ ಅಭ್ಯ ಅಧ್ಯಕ್ಷರಾಗೋರು ಇದ್ದಾರೆ, ಎಸ್ ಟಿ ಜನಾಂಗದಲ್ಲಿಯೂ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ, ಹಿಂದುಳಿದ ವರ್ಗದಲ್ಲಿಯೂ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ, ಬ್ರಾಹ್ಮಣರಲ್ಲಿಯೂ ಸಹಿತ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು. ಅಂದರೆ ಜಾತಿಯೊಳಗೆ ಸಮರ್ಥ ಅಧ್ಯಕ್ಷರು ಭಾಳ ಮಂದಿ ಅದಾರೆ. ಬರೀ ಯತ್ನಾಳ್ ಇಲ್ಲ, ವಿಜೇಂದ್ರ ಇಲ್ಲ, ಎಕ್ಸ್ ವೈ ಜೆಡ್ ಇಲ್ಲ, ಎಲ್ಲ ಜನಾಂಗದಲ್ಲಿಯೂ ಒಳ್ಳೆಯ ನಾಯಕತ್ವ ಇದೆ. ಪಕ್ಷ ಜಾತಿ ಸಮೀಕರಣ ನೋಡಿ ಪಕ್ಷಕ್ಕೆ ಯಾರಿಂದ ಹೆಚ್ಚು ಲಾಭ ಆಗ್ತದೆ, ಹೆಚ್ಚು ಮತದಾರನ ಪಕ್ಷದ ಕಡೆ ಸೆಳೆಯುವಂಥ ಶಕ್ತಿ ಯಾರಿಗಿದೆ ಅವ್ರು ಮಾಡ್ತಾರೆ.
ಅರವಿಂದ್ ಲಿಂಬಾವಳಿ ಹೆಸರನ್ನು ಭಾಳಷ್ಟು ಪ್ರಸ್ತಾಪ ಮಾಡ್ತೀರ ಅಂತ
ನೋಡಿ, ಎಲ್ಲರದು ಇದೆ. ಅದೇ ದಲಿತರು ಬಂದರೆ ಈಗ ಇಬ್ಬರು ಮೂರು ಮಂದಿ ಹೆಸರಿದೆ, ಎಸ್ ಟಿ ಜನಾಂಗ ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ, ಒ ಬಿ ಸಿದು ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ, ಬ್ರಾಹ್ಮಣರು ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ, ಲಿಂಗಾಯತರು ವೀರಶೈವರು ಬಂದರೆ ಅದಾರೆ.
ಬಹಳಷ್ಟು ಜನ ಸಮರ್ಥರಿದ್ದಾರೆ ಅಂತ ಹೇಳ್ತೀರಿ.
ಹಾಂ, ಎಲ್ಲ ಎಲ್ಲ ಸಮರ್ಥರದಾರ.
ಬಹಳಷ್ಟು ಜನ ಸಮರ್ಥರಿದ್ದಾರೆ.
ಇವತ್ತೇನು ವಿಜಯೇಂದ್ರಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ, ಫೇಕ್ ಲಿಂಗಾಯತ ಫೇಕ್ ಅಕೌಂಟ್ಗಳನ್ನು ತೆಗೆದು, ವೀರಶೈವ ಲಿಂಗಾಯತದ ಫೇಕ್ ಅಕೌಂಟ್ ತೆಗೆದು ಯಾರ್ಯಾರಿಗೋ ಬಾಯಿಗೆ ಬಂದಾಗ ಮಾತಾಡುವಂಥದ್ದು ಮಾಡಿದ್ರೆ ನಿನಗೆ ಸಹ ಅದೇ ದಾಟಿಯಲ್ಲಿ ನಮ್ಮ ನಾವು ಅದಕ್ಕೆ ಉತ್ತರ ಕೊಡ್ತೀವಿ.
ಕ್ರಿಕೆಟ್
ನೀ ಏನು ನಡೆಸಿಯಲ್ಲ ಈಗ ಫೇಕ್ ಲಿಂಗಾಯತರದ್ದು ಒಂದು ಟೀಮ್ ಮಾಡ್ಯಾನ, ನಮ್ಮ ಯುವ ನಾಯಕ ಅವರನ್ನು ಮುಂದಿನ ಮುಖ್ಯಮಂತ್ರಿ ಕಾಣಲಿಕ್ಕೆ ಈ ಒಂದು ಅಕೌಂಟ್ ಅಂತ ಹೇಳಿ ಹಾಕ್ತಾ ಇದ್ದಾರೆ. ನೀ ಮಾಡಿದಂದ್ರೆ ನಿಮ್ಮ ಅಪ್ಪನಂಥ ಅಕೌಂಟ್ಗಳು ನಾವು ಮಾಡ್ತೀವಿ, ನಾವು ಹಿಂದುತ್ವದ ಕಾರ್ಡ್ ಆಡ್ತೀವಿ, ನೀನು ಲಿಂಗಾಯತರ ಕಾರ್ಡ್ ಆಡ್ತೀವಿ.
ಸರ್, ಈಗ ಮೊನ್ನೆ ಒಂದು ವಿಚಾರ ಪ್ರಸ್ತಾಪ ಇದೆ ಅಂತಾರೆ, ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದ್ರೆ ಅಧ್ಯಕ್ಷರು ಮತ ಹಾಕಬೇಕು. ಅವರು ಕೆಲವ್ರು ಹೇಳ್ತಾರಂತ, ಈಗ ಯಾರು ಬಾಕಿ ಉಳಿದ ಕ್ಷೇತ್ರಗಳಲ್ಲಿ ಉಳಿದವ್ರಿಗೆ ನನಗೆ ಓಟ್ ಹಾಕಿದ್ರೆ ನಿನ್ಗೆ ಕಂಟಿನ್ಯೂ ಮಾಡ್ತೀನಿ ಅನ್ನೋ ಸ್ಥಿತಿ ಇದೆ ಅಂತ ಹೇಳಿ.
ಅದು ಅವ ಮಾಡ್ತಾನೆ ಬಿಡ್ರಿ, ಅವ ಮೊದಲು ಹಿಡಿದು ಇದೇ ಮಾಡ್ಯಾನ. ವಿಜಯೇಂದ್ರ ಕಾಯಕನೇ ಇದೆ. ನಮ್ಮ ಎಲ್ಲ ಲೆಟ್ರ್ ಹೋಗ್ತಿದ್ವಲ್ಲ ಅವ್ರ ಅಪ್ಪನ ಬಳಿ ಮುಖ್ಯಮಂತ್ರಿ ಇದ್ದಾಗ, ಯತ್ನಾಳ್ ಅಂದ್ರೆ ತೆಗೆದಿಡ್ತಿದ್ದ. ಜಗಳ ಅಲ್ಲೇ ಚಾಲು ಆಗಿತ್ತು. ಬಿಜಾಪುರ ನಗರಕ್ಕೆ ಒಂದೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಮ್ಮ ಡೆವಲಪ್ಮೆಂಟ್ಗಿದ್ದಂಥ ಹಣ ವಿಜಯೇಂದ್ರ ವಾಪಸ್ ತೊಗೊಂಡ. ಅವತ್ತೇ ನಮ್ಮ ಜಗಳ ಚಾಲಾಗಿದ್ವು. ಯಾಕಂದರೆ ಇಟ್ಟು ಬಿಜಾಪುರ ಇಟ್ಟು ಡೆವಲಪ್ಮೆಂಟ್ ಆಗ್ತಿದ್ದಿಲ್ಲ. ನಾವು ಹೋರಾಟ ಮಾಡ್ತಿದ್ರಿ, ನಾನು ಏನು ಭಾಳ ಆದ್ರೆ ಒಂದು ಮಂತ್ರಿ ಮಾಡ್ತಿದ್ರು ಅಥವಾ ಒಂದಿಟ್ಟೆ ಹಣ ಕೊಟ್ಟು ಬಾಯಿ ಮುಚ್ತಿದ್ರು. ಆದರೆ ಇವತ್ತು ಬಿಜಾಪುರ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಯಡಿಯೂರಪ್ಪನ ವಿಜಯೇಂದ್ರ ವಿರುದ್ಧ ಹೋರಾಟ ಏನು ಪ್ರಾರಂಭ ಮಾಡಿದ್ರ ಫಲ ಭಾರತದಲ್ಲಿ ಮೂರನೇ ಒಳ್ಳೆ ಗಾಳಿ ಇರೋ ನಗರ ಮಾಡಿದ್ದೀವಿ.
Yes.
Thank you sir.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.